ಅಭಿವೃದ್ಧಿ ಅಂದರೆ ಯಾರು ಇಷ್ಟಪಡಲ್ಲ ಹೇಳಿ? ಊರು ಅಭಿವೃದ್ಧಿ ಆದರೆ, ಮೂಲ ಸೌಲಭ್ಯಗಳು ಸಿಕ್ಕರೆ ಇಡೀ ಗ್ರಾಮದ ಜನರ ಖುಷಿ ಇಮ್ಮಡಿಯಾಗಿ ತಮ್ಮ ಜನಪ್ರತಿನಿಧಿಯನ್ನು, ಅಧಿಕಾರಿಗಳನ್ನು ಹಾಡಿ ಹೊಗಳುತ್ತಾರೆ. ಆದರೆ ಈ ಗ್ರಾಮದ ಜನರು ಜನಪ್ರತಿನಿಧಿಗಳನ್ನು, ಅಧಿಕಾರಿಗಳನ್ನು ಹಾಡಿ ಹೊಗಳುವುದಕ್ಕಿಂತ ಹೆಚ್ಚು ಛೀ ಥೂ ಅಂತ ಹೊಗಳುವುದೇ ಹೆಚ್ಚಾಗಿದೆ. ಸಮಸ್ಯೆಗಳ ಮಡುನಲ್ಲಿ ನಿಂತಿರುವ ಡೊಂಕಮಡು ಗ್ರಾಮಕ್ಕೆ ಈಗ ಕಾಯಕಲ್ಪ ದೊರಕಿಸುವಂಥ ಕೆಲಸ ಆಗಬೇಕಿದೆ. ಹೌದು, ಡೊಂಕಮಡು ಗ್ರಾಮ ಮುದ್ದೇಬಿಹಾಳ ತಾಲೂಕಿನ ಕಟ್ಟೆಕಡೆ ಗ್ರಾಮ. ಆ ಗ್ರಾಮ ಮುದ್ದೇಬಿಹಾಳ ತಾಲೂಕಿನ ಗಡಿ ಅಂಚಿನಲ್ಲಿ ಬರುವ ಗ್ರಾಮ. ಆ ಗ್ರಾಮ ಬಗ್ಗೆ ಒಂಚೂರು ಖಯಾಲಿ ಬೇಡ ಈ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ. ಹೀಗೆ ಇದನ್ನು ನಾವು ಹೇಳುತ್ತಿಲ್ಲ, ಅಲ್ಲಿರುವ ಗ್ರಾಮಸ್ಥರ ಅಂತರಾಳದ ಮಾತುಗಳಿವು.
ಜಾಗದಾಗ ಇಂಥವು ಎಸ್ಗಿ ನೀರು ಸುಡ್ಗಾಡ್ ಬರೋದು, ಇಂಥವು ಹಾಕೋದು, ಕುಡಿದು ಜಡ್ ಬರೋದು, ಹೋಗಿ ದವಾಖಾನ್ಯಾಗ ಬಡ್ದು ಬರೋದು. ಮನ್ಯಾಗ ಏನು ಚಂದಾಗ ಓಣ್ಯಾಗ ಚಂದಾಗ ಮಾಡಿದ್ರ, ಮನೆಗೊಳಗ ಸ್ವಚ್ಛ ಇದ್ರ ನಮ್ಗೆ ಹಸನ್ ಇರ್ತಾವಲ್ರಿ. ಮನೆಗೆ ಹಿಂಗೆ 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 ಹೊಲಸಾದ್ರ ಮತ್ತೆ ಹೆಂಗೆ ತಿಂತಿದಿ, ಹೆಂಗೆ ಮಾಡ್ತೀರಿ? ಮತ್ತೆ ಇದು ರೋಡ್ ಆಗ್ಬೇಕ್ರಿ.
ಇದೇನ್ ಆಗ್ಬೇಕಾಗಿತ್ರಿ ಇದು?
ಮಳೆ ಬಂದರೆ ಸಾಕು, ಆ ಗ್ರಾಮದ ತುಂಬ ನೀರೇ ನೀರು. ಗ್ರಾಮದಲ್ಲಿರುವ ರಸ್ತೆಗಳೆಲ್ಲ ಹಳ್ಳದ ರೂಪ ತಾಳುತ್ತವೆ. ಜೆಜೆಎಂನಿಂದ ಊರ ತುಂಬ ಗುಂಡಿಗಳು ಬಿದ್ದಿದ್ದು, ಹಲವಾರು ಬಿದ್ದು ಗಾಯಗೊಂಡಿರುವ ಘಟನೆಗಳು ಇವೆ. ಇನ್ನು ಮುದ್ದೇಬಿಹಾಳ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ಸಿಸಿ ರಸ್ತೆಗಳಿದ್ರೆ ಈ ಗ್ರಾಮ ಮಾತ್ರ ಸಿಸಿ ರಸ್ತೆಯಿಂದ ವಂಚಿತವಾಗಿದ್ದು ದುರಾದೃಷ್ಟವೇ ಸರಿ. ಇನ್ನು ಊರಲ್ಲಿ ಹುಡುಕಿದ್ರೆ ಒಂದು ಚರಂಡಿ ಕಾಣಲ್ಲ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಮನೆಗಳ ವೇಸ್ಟ್ ನೀರು ಮನೆ ಮುಂದೆ ನಿಲ್ಲುತ್ತಿದ್ದು ರೋಗ ರುಜಿಗಳಿಗೆ ಆಸ್ಪದ ನೀಡುವಂತಾಗಿದೆ ಎಂದು ಗ್ರಾಮದ ಮಹಿಳೆಯರು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಅಡವಿ ಸೋಮನಾಳ್ ಗ್ರಾಮ ಪಂಚಾಯಿತಿಗೆ ಒಳಪಡುವ ಈ ಗ್ರಾಮಕ್ಕೆ ಯಾಕೆ ಇಷ್ಟು ನಿಷ್ಕಾಳಜಿ ಎಂಬುದು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಅವರು ವಿಚಾರಿಸಬೇಕಾಗಿದೆ.
ರಸ್ತೆ ಇಲ್ಲ ನಮ್ಮ ಬರಾಕ. ನಾವು ಸೋಮನಾಳಿಂದ ಪೂರ್ತಿ ಒತ್ತುವರಿ ಚರಂಡಿನ ನಮ್ಮ ರಸ್ತೆ ಮಧ್ಯದಲ್ಲೇ ಚರಂಡಿ ನಿರ್ಮಾಣ ಮಾಡ್ಯಾರ. ನಾವು ಪೂರಾ ಒತ್ತುವರಿ ಮಾಡ್ಕೊಂಡಾರ. ಆ ಬಸ್ನವರು ನಮಗ ಬಸ್ ಬಿಡ್ಬೇಕಾದ್ರೆ ಒಂದೊಂದು ಎರಡೆರಡು ತಿಂಗಳು ಬಂದ್ ಮಾಡ್ತಾರೆ. ನಾವು ಹೋಗಿ ಮತ್ತೆ ಬರ್ಬೇಕು. ಮತ್ತೆ ಈಗ ಅಲ್ಲಿ ಒಂದು ಒಂದು ಬಸ್ ಬಂತಂದ್ರೆ ಒಂದು ರಸ್ತೆನ ಮಧ್ಯದಲ್ಲಿ ಒಂದು ಸೈಕಲ್ ಮೋಟ್ರ್ ಪಾಸ್ ಆಗಂಗಿಲ್ಲ. ಅಷ್ಟು ರಸ್ತೆ ಐತೆ, ಅಷ್ಟೇ ಚಿಕ್ಕದಾಗಿ ನಾವು ನಾವು ಕರ್ಕೊಂಡು ಬರ್ಬೇಕು. ಅಂತ ಒಂದು ಪರಿಸ್ಥಿತಿ ಊರಲ್ಲಿ ನಾವು ಬದುಕಬೇಕಾದ್ರೆ ಇಷ್ಟೆಲ್ಲ ದುಸ್ತರವಾಗಿ ಬದುಕಬೇಕು. ನಾವು ಇಲ್ಲಿ ಈ ಕಡೆ ನಮ್ಗೆ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ತಿರುಗಿ ನೋಡಂಗಿಲ್ಲ, ಸಂಬಂಧಪಟ್ಟ ಎಮ್ ಎಲ್ ಎ ಅವರು ಈ ಕಡೆ ತಿರುಗಿ ನೋಡಂಗಿಲ್ಲ. ಇದು ಲಾಸ್ಟ್ ಹಳ್ಳಿ, ನಾವು ಕೊನೆ ಹಳ್ಳಿ ಅಂತೇಳಿ ನಿರ್ಲಕ್ಷ್ಯಕ್ಕೆ ಒಳಗಾಗ್ಬಿಟ್ಟಿವಿ ನಾವು. ಬರೀ ಓಟ್ಗೆ ಅಷ್ಟೇ. ಈ ಸಲ ಯಾವ ಜೆಡ್ ಪಿ ಬರಲಿ, ಟಿ ಪಿ ಬರಲಿ, ನಾವು ಈ ಸಲ ಬ್ಯಾನ್ ಮಾಡ್ತೀವಿ, ಆ ಓಟನ್ನ ಬ್ಯಾನ್ ಮಾಡ್ತೀವಿ.
ಓಟ್ ಬಂದಾಗ ಅಷ್ಟೇ ಬರ್ತಾರೆ ಇಲ್ಲಿಗೆ.
ಮತ್ತೇನು ಮಾಡೋದು, ಸಾಕಾಗ್ಬಿಟ್ಟ ನಮಗಂತೂ.
ಇನ್ನು ಶಾಲೆ ವಿಷಯಕ್ಕೆ ಬಂದರೆ ಈ ಗ್ರಾಮಕ್ಕೆ ಒಂದೇ ಶಾಲೆ ಆಗಿದ್ದು ಅದು ಮಾತ್ರ ಕೇವಲ ಐದನೇ ತರಗತಿವರೆಗೆ ಮಾತ್ರ ಇದೆ.
ಮುಂದೆ ಹೆಚ್ಚಿನ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿಗಳು ಬೇರೆ ಬೇರೆ ಊರಿಗೆ ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಆದರೆ ಶಾಲೆಗೆ ಇನ್ನೂ ದುರಸ್ತಿ ಭಾಗ್ಯ ದೊರೆಯಬೇಕಾಗಿದೆ. ಕೊಠಡಿಗಳ ಕೊರತೆ, ಶಾಲೆಗೆ ಹೋಗಲು ದಾರಿ ಸಮಸ್ಯೆ, ಹೀಗೆ ಹಲವು ಸಮಸ್ಯೆಯಿಂದ ಆ ಪ್ರಾಥಮಿಕ ಶಾಲೆ ಬಳಲುತ್ತಿದೆ. ಇನ್ನು ಮಳೆ ಬಂದರೆ ಸಾಕು ಇಡೀ ಶಾಲೆ ಸೋರುತ್ತಿದ್ದು, ಒಂದು ವೇಳೆ ಮಳೆ ನಾಲ್ಕು ತಾಸು ಸುರಿದ್ರೆ ಈ ಶಾಲೆಯ ಮೇಲ್ಛಾವಣಿಗಳು ಎಂಟು ತಾಸು ಸೋರುವಂತಾಗ್ತಿದೆ. ಇನ್ನು ಅಂಗನವಾಡಿ ಕೇಂದ್ರದ ಪರಿಸ್ಥಿತಿಯು ಕೂಡ ಇದೇ ಸಿಚುವೇಶನ್ನಲ್ಲಿ ಸಾಗುತ್ತಿದೆ. ತಾಲೂಕ್ ಬಿ ಒ ಸಾಹೇಬರು ನಮ್ಮ ಮಕ್ಕಳ ಶಿಕ್ಷಣ ಬಗ್ಗೆ ಒಂಚೂರು ಮ ಗಮನ ಕೊಟ್ಟು ಸಹಕರಿಸ್ರಿ ಅಪ್ಪ ಅಂತ ಆ ಗ್ರಾಮದ ಜನರು ಮಾಧ್ಯಮದ ಮೂಲಕ ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಈಗ ಹೊಳ್ಳಿ ನಾವು ಶಾಲಿ ಮಕ್ಕಳನ್ನ ಕಳಿಸ್ಬೇಕಾದ್ರ ಒಂದ್ ಶಾಲೆಗೆ ಭಯ ಬರತ್ತ ನಮ್ಮ ಹುಡ್ಗ್ರು ಕಳಿಸ್ಬೇಕಾದ್ರ. ಹುಡ್ರು ಶಾಲೆ ಏನಾಗ್ಯದಂದ್ರ ಎಲ್ಲಾ ಒಂದೊಂದ್ ತರ ಯಾವ ಹೊತ್ನ್ಯಾಗ ಏನಾಗುತ್ತ ಶಾಲೆ ಗೊತ್ತಾಗಿಲ್ಲ. ಆ ತರ ಶಾಲೆ ಲೀಕೇಜ್ ಐತಿ. ಶಾಲೆ ಹತ್ರ ಇಲ್ಲ, ಒಂದು ಶಾಲಿಗೆ ಸೌಲಭ್ಯ ಇಲ್ಲ. ಒಂದು ಎಮ್ ಎಲ್ ಎ ಕಾಣ್ತಿರೋರು, ಒಂದು ಎಂ ಪಿ ಇರೋರು. ಹೊಳ್ಳಿ ಏನದ ಎಲ್ಲಾ ಒಂದು ಚರಂಡಿ ಇಲ್ಲ ಊರಲ್ಲಿ. ಒಂದ್ ಏನೋ ಒಂದು ಗೌರ್ಮೆಂಟ್ ಸೌ ಸೌಲಭ್ಯ ಇಲ್ಲ ಊರಿಗೆ. ಎಲ್ಲಾ ಈ ಸುತ್ತ ಹಳ್ಳಿಗಳಿಗೆ ಆಗ್ಯದ. ನಮ್ದೊಂದು ಹಳ್ಳಿ ಗಡಿ ಹಳ್ಳಿ ಅಂತೇಳಿ ನಮ್ಮನ್ನ ದಾದ್ ಮಾಡವಲ್ರು. ನಮ್ಗಾಗಿ ಯಾಕ ಈ ಸಲ ಏನದ ನಮಗೂ ಸಾಕಾಗ್ಯದ. ಯಾಕೆ ಬೇಡ ಬೇಡ ನಮ್ಗೆ ಯಾಕೆ ಬೇಕಂತ ನಮ್ಮ ಮಕ್ಕಳನ್ನ ಏನ್ ಮಾಡ್ತೀವಿ, ಈಗ ಸಾಲಿ ಕಳ್ಸೋದ ಬೇಡ. ಬೇಕಾದ್ರೆ ಕಲ್ತರ ಏನ್ ಬರೀ.
ಇನ್ನು ಮಳೆಗಾಲ ಆರಂಭವಾದರೆ ಸಾಕು ಹಲವರಲ್ಲಿ ಮಂದಹಾಸ ಮೂಡುತ್ತದೆ. ಆದರೆ ಈ ಗ್ರಾಮದ ಜನರ ಕಣ್ಣಲ್ಲಿ ನೀರು ಬರುತ್ತದೆ. ಊರಿಗೆ ಸಂಪರ್ಕ ಕಲ್ಪಿಸುವ ಆ ಒಂದು ಸೇತುವೆ ಹಳ್ಳ ಬಂದು ಇಡೀ ಸೇತುವೆ ಮುಳುಗಿ ಹೋಗಿ ಸಂಪರ್ಕ ಕಡಿತಗೊಳ್ಳುತ್ತದೆ. ಇನ್ನು ಡೊಂಕಮಡು ಗ್ರಾಮವನ್ನು ಸೇರಲು ಹಳ್ಳ ಸುರಿಯೋ ಸರಿಯುವವರೆಗೆ ಸುಮಾರು ದಿನಗಳವರೆಗೆ ಗ್ರಾಮಸ್ಥರು ಕಾಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ವಿದ್ಯಾರ್ಥಿಗಳ ಪರಿಸ್ಥಿತಿ ಹೇಳುತ್ತಿರುವುದು ಶಾಲೆಯನ್ನು ಬಿಟ್ಟು ಮನೆಗಳಲ್ಲಿಯೇ ಕುಳಿತುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಊರಲ್ಲಿ ಹಾಕಿರುವ ಶುದ್ಧ ಘಟಕದ ನೀರು ಹಳ್ಳ ಹಿಡಿದಿದ್ದು ಯಾರದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಆದಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಪಂಚಾಯಿತಿ ಪಿಡಿಒ ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಗ್ರಾಮದ ಸಮಸ್ಯೆಗಳನ್ನು ಬಗೆಹರಿಸಿ ಮೂಲ ಸೌಲಭ್ಯಗಳನ್ನು ಕಲ್ಪಿಸಬೇಕಾಗಿದೆ. ಒಟ್ಟಿನಲ್ಲಿ ಗಡಿ ಅಂಚಿನ ಗ್ರಾಮವಾದ ಈ ಡೊಂಕಮಡು ಗ್ರಾಮದ ಜನರ ಗೋಳು ಕೇಳವರಾರು. ಇನ್ನು ಗ್ರಾಮಕ್ಕೆ ಅಭಿವೃದ್ಧಿ ವಿಚಾರದಲ್ಲಿ ಆಗುತ್ತಿರುವ ಮಲತಾಯಿ ಧೋರಣೆಯಿಂದ ಬೇಸತ್ತ ಜನರು ತೋರುತ್ತಿರುವ ಈ ಬಾರಿ ಚುನಾವಣೆಯಲ್ಲಿ ಜನಪ್ರತಿನಿಧಿಗಳಿಗೆ ತಕ್ಕ ಪಾಠ ಕಲಿಸಲಿದ್ದೇವೆ ಎಂದು ಗ್ರಾಮದ ಜನರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಕೂಡಲೇ ಎಚ್ಚೆತ್ತುಕೊಂಡು ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಈ ಗ್ರಾಮದ ಬಗ್ಗೆ ಕಾಳಜಿ ತೋರುತ್ತಾರಾ ಕಾದು ನೋಡಬೇಕಾಗಿದೆ. Suraj Risaldar, news dash Tsunami T V, Muddebihal.